ಬಿಗ್ ಬಿಗ್ ಬಾಸ್ ಕೆಂಪಮ್ಮನನ್ನು ಬಿಗ್ ಬಿಗ್ ಬಾಸ್ ಒಳಗಡೆ ಸ್ವಾಗತ ಮಾಡಲಿದ್ದೇವೆ.
ಧನ್ಯವಾದ ಬಿಬಿ ಬಾಸ್.
ಕೆಂಪಮ್ಮ, ನೀವು ಹೋಗಿ ಕೂತ್ಕೊಳ್ಳಿ.
ಸರಿ ಬಿಬಿ ಬಾಸ್. ವಾ, ಏನಮ್ಮ ನಿನ್ನ ಹೆಸರು? ಕೆಂಪಮ್ಮ. ಓ, ಕೆಂಪಮ್ಮನ? ಹ್ಞೂ, ನಮ್ಮೂರಿಗೊಬ್ಳು ಅವಳೆ ಕೆಂಪಮ್ಮ ಅಂತ. ಹ್ಞೂ, ಅವಳು ಹಂಗೆ ನಿನ್ನಂಗೆ ಕೆಂಪು ಕೆಂಪಗಿದ್ಲು. ಮೊನ್ನೆ ತಾನೇ ಹೋದ್ವಾರ ನೆಗದು ಬಿದ್ಲತ್ತ. ಯಾಕೆ? ಇನ್ನೇನು ಅದೆಂಥದ್ದು ಅದೆಂಥದ್ದು ಹಾಕತ್ತಾರಲ್ಲ, ಏನದು? ಪಾನು ಪಾ ಪ- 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 ಎಂಥದ್ದು? ಪಾನ್ ಪರಾಕ್ತೆ ಹೇಳ್ತಿದ್ದೀರಾ ನೀವು? ಹಾ, ಪಾನ್ ಪರಾಕ್. ಹ್ಞೂ, ಅದನ್ನ ಹಾಕೊಂಡು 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 ಕ್ಯಾನ್ಸರ್ ಬಂದು ನೆಗದ್ ಬಿದ್ಲು. ಹ್ಞೂ, ನಿನಗೇನಾರ ಅಂತ ಅಭ್ಯಾಸ ಐತೇನು? ಅಯ್ಯಯ್ಯ, ಇಲ್ಲಪ್ಪ, ಸದ್ಯ. ಹಾಂ, ಕೂಲಿ ಮಾಡ್ಕೊಂಡು ತಿನ್ನೋರು ನಾವು. ಹ್ಞೂ, ಅದ್ಯಾಕೆ ಅಂತ ಕರ್ಮ ನಮಗೆ. ಹ್ಞೂ, ಸರಿ ಬಿಡು. ಹ್ಞೂ, ಅದು ಸರಿ, ನೀನು ಹೆಂಗೆ ಬಂದೆ ಇಲ್ಲಿಗೆ? ಹಾಂ, ನಿನ್ನಲ್ಲಿ ಏನಾಯ್ತು ಅಂತ ವಿಶೇಷ? ನೋಡಿದ್ರೆ ಏನು ಕಾಣಿಸ್ತಿಲ್ವಲ್ಲ ಮೇಲಿಂದ ಕೆಳಕ್ಕೆ. ಇದೇನಜ್ಜಿ ಹಿಂಗಂತ್ಯ? ಏಯ್, ಅಜ್ಜಿ ಗಿಜ್ಜಿ ಬಜ್ಜಿ ಎಲ್ಲ ಅನ್ಬೇಡ ನನಗೆ. ಹಾಂ, ಅಕ್ಕ ಅಂತ ಕರಿ. ನಿನಗೇನು ವಯಸ್ಸು ಚಿಕ್ಕದ ಅನ್ಕೊಂಡಿದ್ಯಾ? ಹಾಂ, ಮಕ್ಳಿಲ್ವಾ ನಿನಗೆ? ನೀನು ನೋಡಾಳೆ ಮಕ್ಳು ದೊಡ್ಡರಾಗೇನು ಕಾಣ್ತಾರೆ. ಹ್ಞೂ ಹೇಳು, ಮಕ್ಕಳು ದೊಡ್ಡರಾಗ ಇನ್ನೂ ಮದುವೆ ಮಾಡಿಲ್ಲ. ಹ್ಞೂ, ಮತ್ತೀಗ ಇನ್ನೇನು ಅಜ್ಜಿಯನ ನನ್ನ? ಹಾಂ, ನನಗೆ ಮೊಮ್ಮಕ್ಕಳವ್ರು ಅಷ್ಟೇ. ಇನ್ನು ಮೊನ್ನೆ ಮೊನ್ನೆ ತಾನೇ ಒಬ್ಳು ಮೊಮ್ಮಗಳದ್ದು ಮದುವೆ ಆಗೈತೆ. ಇನ್ನೊಂದು ಹುಡುಗ ಇನ್ನೂ ಈಟೇಟು. ಹಾಂ, ತಲೆಯಲ್ಲಿ ಬಿಳಿ ಕೂದಲು ಜಾಸ್ತಿ ಆಗಿವೆ ಅಂದ್ಬಿಟ್ಟು ಅಜ್ಜಿ ಮಾಡ್ಕೊಬಿಟ್ಟ. ಇನ್ನಂತ ದೊಡ್ಡ ದೊಡ್ಡ ವಯಸ್ಸಿಗೆಲ್ಲ ಅಜ್ಜಿ ಆಗಿಲ್ಲ ನಾನು. ನನ್ನ ಮೊಮ್ಮಕ್ಳು ಇನ್ನೂ ಚಿಕ್ಕ ಚಿಕ್ಕವರೇನೆ. ಅಯ್ಯ, ಆಯ್ತು ಬಿಡು. ಏನು ಇವಾಗ ಅಕ್ಕ ಅನ್ಬೇಕಾ? ಆಯ್ತು ಆಯ್ತು ಕಣಕ್ಕ. ಹ್ಞೂ, ನೀ ಎಲ್ಲಿಂದ ಬಂದೆ? ನೀನು ಯಾವ್ದು ಫೇಮಸ್ ಆಗಿರೋದು? ಅಯ್ಯೋ ಮಂಕದಿನೇ, ನನ್ನ ಬಗ್ಗೆ ಗೊತ್ತಿಲ್ವಾ ನಿನಗೆ? ಹ್ಞೂ, ಕೇಳಿಲಿ, ಯೂಟ್ಯೂಬಲ್ಲಿ ರೀಲ್ಸ್ ಮಾಡ್ತೀನಿ ನಾನು, ರೀಲ್ಸು. ಹ್ಞೂ, ನೋಡಿದ್ರೆ ತಾನೇ ಅವಾಗ ನಮ್ಮ ಮೊಬೈಲ್ ಗಿಬೈಲ್ ಹಿಡ್ದಿದ್ಯಾ? ಅಯ್ಯೋ ಇಲ್ಲ ಕಣಕ್ಕ, ಮೊಬೈಲ್ ಎಲ್ಲ ನೋಡಕ್ಕೆ ಬರಲ್ಲ. ನನ್ನ ಮಗ ಅವನಲ್ಲ, ಅವನು ನಾನು ಅಡುಗೆ ಮಾಡೋದೆಲ್ಲ ಆಗ್ತಿರ್ತಾನೆ. ಹ್ಞೂ, ನೀ ಹೇಳ್ದಾರೆ ಯೂಟ್ಯೂಬ್ ಅಂತ, ಅದಕ್ಕೆ ಅಡುಗೆ ಮಾಡೋದೆಲ್ಲ ಆಗ್ತಿದ್ದ. ಅದಕ್ಕೆ ನನ್ನನ್ನು ಕರ್ಕೊ ಬಂದವ್ರು ಇಲ್ಲಿಗೆ. ಓಹೋ, ಅಡುಗೆದು ಮಾಡ್ಬಿಟ್ಟು ಹಾಕ್ತಿರೋ? ಏನೇನು ಅಡುಗೆ ಮಾಡ್ಬಿಟ್ಟು ಹಾಕ್ತೀರಾ? ಚಿಕನ್ದು ಮಟನ್ದು ಎಲ್ಲ ಮಾಡಕ್ಕೆ ಬರ್ತದಂಗಿದ್ರೆ? ಏ ತೋ ತೋ, ಇಲ್ಲಪ್ಪ, ನಾವು ಮಟನ್ ಗಿಟನ್ ಎಲ್ಲ ತಿನ್ನಲ್ಲ. ಹ್ಞೂ, ನಾವು ಪಕ್ಕ ಸಸ್ಯಾಹಾರಿಗಳು. ಹ್ಞೂ, ನಾವೇನಿದ್ರು ಸೊಪ್ಪು ಬಸ್ಸಾರು, ಮುದ್ದೆ, ಆ ಪಲ್ಯ ಈ ಪಲ್ಯ ಕಾಳು ಪಲ್ಯ ಇಂಥವು ಮಾಡೋದು. ಈ ಮಟನ್ ಚಿಕನು ಯಪ್ಪ, ನನಗಂತೂ ಆ ವಾಸನೆ ಕಂಡಾಗಲ್ಲ, ಮುಟ್ಟೋದಿಲ್ಲ ನಾನು. ಹ್ಞೂ, ನಾವು ಸಸ್ಯಾಹಾರಿಗಳು ನಾವು. ಹ್ಞೂ, ಏನಕ್ಕ ನೀನು ತಿಂತೀಯಾ? ಹ್ಞೂ, ಮತ್ತೀಗ ಬಿಟ್ಟನ ಬಿಡ್ತೀವ ನಾವು. ತಲೆ ಕಾಲು ಮಾಂಸ ಅಂದ್ರೆ ನನಗೆ ಭಾಳ ಪ್ರಿಯ ನೋಡು. ಬಡ್ದು ಬಾಯಿಗೆ ಹಾಕೊಬಿಡ್ತೀನಿ ನಾನಂತೂ. ಹ್ಞೂ, ಬಿಟ್ಟನ ಬಿಡ್ತೀವ ನಾವು. ಹ್ಞೂ, ತಲೆ ಕಾಲು ಮಾಂಸ ಹೆಂಗಿರ್ತದ ನೋಡಿದ್ಯಾ ನೀನು? ಈ ಸೊಪ್ಪು ಗಿಪ್ಪು ತರಕಾರಿ ಇದ್ರಲ್ಲೆಲ್ಲ ಏನೈತೆ, ಎಲ್ಲ ಕಡೆ ಸಿಗ್ತದಪ್ಪ. ಈ ಮಾಂಸದ ರೇಟ್ ಗೊತ್ತಾ ಎಷ್ಟಂತ? ಹಾಂ, 1 ಕೆಜಿ ಮಾಂಸಕ್ಕೆ 1000 ರೂಪಾಯಿ. ಹ್ಞೂ, ಅಷ್ಟು ರುಚಿ, ಅಷ್ಟು ಟೇಸ್ಟು. ಅದಕ್ಕೆ ಈ ರೇಟು ತರಕಾರಿಗಿದ್ದದ ಹೇಳು 1 ಕೆಜಿ. ಅದೇ ಮತ್ತೀಗ ನಮ್ದು ಮಟನ್ಗೆ ತಿಂದುಬಿಟ್ರೆ ನೀವು ಫಿದ್ದಾಗಿ ಕುಸ್ತು ಬಿದ್ದು ಹೋಗ್ಬಿಡ್ತೀರಾ. ಅಯ್ಯ, ಅದ್ಯಾಕಮ್ಮ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿದ್ಯಾ? ಬಾ ಕೂತ್ಕೋ ಬಾ, ಇನ್ನೇ ಯಾರು ಬರ್ತಾರೋ.
ಬಿಗ್ ಬಾಸ್ ವಿನಯ್ ಅವರನ್ನು ಬಿಬಿ ಬಾಸ್ ಒಳಗಡೆ ಸ್ವಾಗತ ಮಾಡಲಾಗಿದೆ. ವಿನಯ್ ಅವರಿಗೆ ಸ್ವಾಗತ.
Thank you Bigg Boss.
Big Boss Ashwini ಅವರನ್ನು ಸ್ವಾಗತ ಮಾಡಲಾಗಿದೆ.
Thank you Bigg Boss, thank you.
Ashwini, ನೀವು ಹೋಗಿ ಕುಳಿತುಕೊಳ್ಳಿ.
ಅಯ್ಯೋ, ಇವ್ರು ಏನು, ಇವರು ಎಲ್ಲ ಓಲ್ಡ್ ಲೇಡೀಸ್ ಇದ್ದಾರಲ್ಲ, ಇವ್ರ ಜೊತೆ ಹೇಗಪ್ಪ ಇರೋದು? ಇವ್ರ ಜೊತೆ ನನ್ನ ಕಾಂಪಿಟೇಷನಾ? ಏನು ಬಿಗ್ ಬಾಸ್ ಇದು? ಬಾರಮ್ಮ ಬಾ. ಯಾವ ದೇಶದ ಹುಡುಗಿ ನೀನು? ಅಯ್ಯೋ ಅಜ್ಜಿ, ನಾನೇನು ಬೇರೆ ದೇಶದಿಂದ ಬಂದಿಲ್ಲ, ನಾನು ಬೆಂಗಳೂರಿಂದ ಬಂದಿರೋದು. ಏನು ನೀವು ಹೀಗೆಲ್ಲ ಅಂತೀರಾ? ನಾನು ನಿಮ್ಮ ಕಣ್ಣಿಗೆ ಬೇರೆ ದೇಶದ ಥರ ಕಾಣಿಸ್ತಿದ್ದೀನಾ? ಹಂಗಲ್ಲವಾ, ಇದೇನಿದು ಕೂದಲು ನಿಂದು? ಹಾಂ, ಹಿಂಗೆಲ್ಲ ಬಿಟ್ಕೊಂಡು ಈ ಥರ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಒಂಚೂರು ಉದ್ದಕ್ಕೆ ಹಾಕೊಳಕ್ಕಾಗಲಿಲ್ಲ ಕೆಳಗಡೆ ಸೀರೆ ಉಟ್ಕೊ ಬಂದಿರೋ ಲಕ್ಷಣವಾಗಿ ಹೆಂಗಿರೋದು ಮಗ? ಹಾಂ, ನನ್ನ ಮೊಮ್ಮಗಳಿಗೆ ಇಂಥವೆಲ್ಲ ಹಾಕಕ್ಕೆ ನಾನು ಬಿಡೋದೇ ಇಲ್ಲ ಗೊತ್ತಾ? ಹ್ಞೂ, ನನ್ನ ಮೊಮ್ಮಗಳು ನಿನ್ನ ವಯಸ್ಸೊಳನೆ ಮದುವೆ ಆಗೈತೆ ಈಗ. ಹ್ಞೂ, ಹುಡ್ತಾಗ್ಲಿಂದ ಇಲ್ಲಿವರೆಗೂ ಈ ಥರ ಮಂಡಿಂದ ಕೆಳಕ್ಕೆ ಬಟ್ಟೆ ಹಾಕಕ್ಕೆ ಬಿಟ್ಟವಳೆ ಅಲ್ಲ ನಾನು. ಹ್ಞೂ, ಎಷ್ಟು ಹಂಗೆ ಉರ್ದು ಹೋಗ್ತದೆ ನನಗೆ ಇಂಥವೆಲ್ಲ ನೋಡ್ಬಿಟ್ರೆ ಹೆಣ್ಮಕ್ಳು ಹಾಕೊಳ್ಳೋದನ್ನ. ಹಾಂ, ಯಾಕೆ ಮನೆಗೆ ಬಟ್ಟೆ ಕೊಡ್ಸಲ್ವಾ ನಿಮಗೆ? ಅಜ್ಜಿ, ನೀವು ನನಗೆ ತುಂಬ ಇನ್ಸಲ್ಟ್ ಮಾಡ್ತಿದ್ದೀರಾ. ಹ್ಞೂ, ಸಟ್ಟು ಇಲ್ಲ ಪಾಟು ಇಲ್ಲ, ಬಾ ಕೂತ್ಕೋ ಬಾ ಓಲಿ. ಹ್ಞೂ, ಇನ್ಮೇಲೆ ನಾನು ಅಚ್ಚುಕಟ್ಟಾಗಿ ಮೈ ತುಂಬ ಬಟ್ಟೆ ಹಾಕ. ಛೇ, ನಾನಿಲ್ಲಿ ಕೂತ್ಕೊಳ್ಳೋದಿಲ್ಲ ನಿಮ್ಮ ಜೊತೆ, ನೀವೆಲ್ಲ ಓಲ್ಡ್ ಲೇಡೀಸ್. ಓಲ್ಡ್ ಲೇಡೀಸು? ಹಾಂ, ಏನು ಓಲ್ಡ್ ಬಿಡೋ ಥರ ಕಾಣಿಸ್ತಿದೀವ ನಾನು ನಿನ್ನ ಕಣ್ಣಿಗೆ? ಹ್ಞೂ ಸರಿ ಬಿಡು, ಒಳ್ಳೆ ಕತೆ ಆಯಿತು. ಹಾಂ ಅಶ್ವಿನಿ, ನಿಮ್ದಕ್ಕೆ ಬೇಜಾರಾದ್ರೆ ಏನೂ ಮಾಡೋಕ್ಕಾಗಲ್ಲ ಇಲ್ಲಿ. ಇದು ಬಿಬಿ ಬಾಸ್ತು ಮನೆ, ಎಲ್ಲರೂ ಇಲ್ಲಿ ಒಟ್ಟಿಗೆ ಇರಬೇಕು. ಸ್ವಲ್ಪ ದಿನಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು. ಅಜ್ಜಿದು ಮಾತಿಗೆ ತಲೆ ಕೆಡ್ಸ್ಕೋಬೇಡಿ. ತಲೆ ಕೆಡ್ಸ್ಕೊಬಿಡಿ, ನಾನೇನಂತದ್ದು ಹೇಳ್ದೆ? ತಲೆ ಕೆಡ್ಸ್ಕೊಳ್ಳೋ ಅಂಥದ್ದು. ಹ್ಞೂ, ನಾಳೆಯಿಂದ ಇಂಥ ಬಟ್ಟೆ ಹಾಕು ನೋಡು. ಹ್ಞೂ, ಅಜ್ಜಿ ಪವರ್ ಏನು ತೋರಿಸ್ತೀನಿ. ಛೇ ಛೇ ಛೇ, ಮೊದಲನೇ ದಿನನೇ ಬಿಬಿ ಬಾಸ್ ಒಳಗಡೆ ನನಗೆ ಎಂಥ ಅವಮಾನ ಆಗ್ತಾ ಇದೆ. ಬಿಬಿ ಬಾಸ್, ನಿಮ್ಮ ಹತ್ರ ಇದನ್ನೆಲ್ಲ ನಾನು ಶೇರ್ ಮಾಡ್ಕೊಳ್ಳೇಬೇಕು. ನನಗೆ ಈ ಅಜ್ಜಿ ಬೇಡ. ಏನಮ್ಮ ಏನೋ ಗೊಣಗಾಡ್ತಿದ್ಯಲ್ಲ, ಕುತ್ಕೋ ಬಾ. ಇಲ್ಲ ಅಜ್ಜಿ, ನಾನು ಕುತ್ಕೊಳ್ಳಲ್ಲ, ನಿಂತ್ಕೊಂಡೇ ಇರ್ತೀನಿ. ಹೋಗತ್ತ, ನಿನ್ನ ಹಣೆ ಬಾರ, ನಿಂತ್ಕೊಂಡೇ ಇರು. ಮುಂದೆ ಯಾರು ಬರ್ತಾರೋ ಅವ್ರು ಕುತ್ಕೋತಾರಷ್ಟೇ.
ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಇವಳು. ನಿಜಕ್ಕೂ ನಿಜಕ್ಕೂ ನಾನು ಸೋತು ಹೋಗ್ತಿದ್ದೀನಿ, ಬಿದ್ದೇ ಹೋಗ್ತಿದ್ದೀನಿ ನಾನು. ಹೇಗಾದರೂ ಮಾಡಿ ಇಲ್ಲಿಂದ ಹೋಗೋದ್ರೊಳಗಡೆ ಇವಳನ್ನು ಬುಟ್ಟಿಗೆ ಹಾಕೋಬೇಕು. ಏನಪ್ಪ ಮರಿ, ಏನೋ ಹೊಂಚಾಗ್ತಿದ್ಯಲ್ಲ, ಇದು ಸರಿಯಲ್ಲಪ್ಪ. ಸರಿಯಲ್ಲ. ಅಯ್ಯೋ ಸ್ವಾಮೀಜಿ, ನಿಮ್ಗೆ ಯಾಕಿದೆಲ್ಲ? ನಾವು ಈಗಿನ ಕಾಲದ ಯೂತ್ಸ್, ನಾವು ಏನೋ ಮಾಡ್ಕೊಂತೀವಿ. ಹಾಂ, ಏನು ಸನ್ಯಾಸಿನ ನೀವು? ಹೌದಪ್ಪ. ಅದಕ್ಕೆ ನಿಮ್ಗೆ ಹಿಂಗೆ ಅನಿಸ್ತಾ ಇರೋದು. ಸನ್ಯಾಸತ್ವ ತಗೊಂಡಿಲ್ಲ ಅಂದಿದ್ರೆ ನೀವು ಹಿಂಗೆ ಮಾಡಿರ್ತಿದ್ರಿ. ನೀವು ಸುಮ್ಮನೆ ಕುತ್ಕೊಳ್ಳಿ. ಬಿಗ್ ಬಾಸಿಗೆ ಬಂದಿದ್ದೀರಾ, ಗೆದ್ಕೊಂಡು ಹೋಗೋದು ದುಡ್ಡು ಮಾಡೋದು ಅಷ್ಟೇ ನೋಡ್ಬೇಕು ನೀವು. ನಾವೇನೋ ಮಾಡ್ಕೋತೀವಿ. ಶಾಂತಂ ಪಾಪಂ, ಶಾಂತಂ ಪಾಪಂ.
ಬಿಬಿ ಬಾಸ್ ರೇಖಾ ಅವರನ್ನು ಸ್ವಾಗತ ಕೋರಲಿದ್ದೇವೆ. ರೇಖಾ ಅವರಿಗೆ ಸ್ವಾಗತ.
Thank you BB boss.
ರೇಖಾ ಅವರಿಗೆ ಕುಳಿತುಕೊಳ್ಳಲು ಬಿಗ್ ಬಾಸ್ ಹೇಳುತ್ತಿದೆ.
ಹಾಯ್, ನನ್ನ ಹೆಸರು ರೇಖಾ. ನಿಮ್ಮ ಹೆಸರೇನು? ನನ್ನ ಹೆಸರು ಅಶ್ವಿನಿ. ಎಲ್ಲಿಂದ ಬಂದಿರೋದು ನೀವು? ನಾನು ಮಂಗಳೂರಿಂದ ಬಂದಿದ್ದೀನಿ. ನೀವು ಎಲ್ಲಿಂದ ಬಂದಿರೋದು? ನಾನು ಬೆಂಗಳೂರಿಂದ. Oh nice, glad to meet you. Same to you.
ಇವತ್ತಿಗೆ ಬಿಗ್ ಬಾಸ್ 8 ಮಂದಿಯನ್ನು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಮಾಡಲಾಗಿದೆ. ನೀವು ನಾಳೆಯಿಂದ ಆಟವನ್ನು ಶುರು ಮಾಡಬಹುದು. ನಿಮ್ಮ ಟಾಸ್ಕ್ ನಾಳೆಯಿಂದ ಶುರುವಾಗುತ್ತದೆ. ನೀವು ಮನೆಯ ಒಳಗಡೆ ಇರುವ ಎಲ್ಲ ರೂಮ್ಗಳನ್ನು ನೋಡಬಹುದು. ಹಾಗೆ ನಿಮಗಾಗಿ ವಿಶ್ರಾಂತಿ ಪಡೆಯಲು ರಾತ್ರಿ ರೂಮ್ಗಳನ್ನು ಸಿದ್ಧ ಮಾಡಲಾಗಿದೆ. ಹಾಗೆ ಅಡುಗೆ ಮಾಡುವುದಕ್ಕೆ ಅಡುಗೆ ಮನೆಯಲ್ಲಿ ಎಲ್ಲ ಪ್ರಿಪರೇಷನ್ ಮಾಡಲಾಗಿದೆ. ಇವತ್ತು ರಾತ್ರಿ ಗಂಡು ಮಕ್ಕಳು ಅಡುಗೆ ಮನೆಯಲ್ಲಿ ಇರುವ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ನಿಮಗೆ ಏನು ಬೇಕೋ ಅಡುಗೆಯನ್ನು ಗಂಡು ಮಕ್ಕಳು ಮಾತ್ರ ಮಾಡಬೇಕು. ಇದು ಬಿಗ್ ಬಾಸ್ನ ಆದೇಶ.
ಅಯ್ಯೋ ಶಿವನೇ, ಅಡುಗೆನಾ? ಅಡುಗೆ ನನಗೆಲ್ಲಿ ಬರುತ್ತೆ? ಸ್ವಾಮೀಜಿ, ನೀವೇ ಅಡುಗೆ ಮಾಡಿಬಿಡಿ, ನನ್ನ ಕೈಲಾಗಲ್ಲಪ್ಪ. ನನಗೆ ಅಡುಗೆ ಒಂದು ಸ್ವಲ್ಪನೂ ಬರೋದಿಲ್ಲ. ಮಗು, ನನಗೂ ಅಡುಗೆ ತಯಾರಿಸಲು ಬರೋದಿಲ್ಲ, ಆದರೂ ಪ್ರಯತ್ನ ಮಾಡ್ಬೋದಲ್ಲ. ಅಯ್ಯೋ ಪ್ರಯತ್ನನಾ? ಪ್ರಯತ್ನ ಅಲ್ಲ, ಪ್ರಯೋಗ ಹಂಗಿದ್ರೆ. ಇದೇನಪ್ಪ ಹಿಂಗಾಗೋಯ್ತಲ್ಲ. ಬಿಗ್ ಬಾಸ್ ಇವತ್ತು ಒಳ್ಳೊಳ್ಳೆ ರುಚಿಯಾಗಿರೋ ಅಡುಗೆ ಕಳಿಸುತ್ತೆ ಅಂದ್ಕೊಂಡೆ, ಅದು ನೋಡಿದ್ರೆ ನಾವೇ ಅಡುಗೆ ಮಾಡಬೇಕಲ್ಲ, ಅದು ಗಂಡು ಮಕ್ಕಳು.
ಏನಪ್ಪ ಹಂಗೆ ನೋಡ್ತಿದ್ಯಾ?
ಅಲ್ಲ ಅಜ್ಜಿ, ನಾವು ಗಂಡು ಮಕ್ಳು ಹೆಂಗೆ ಅಡುಗೆ ಮಾಡೋಕ್ಕಾಗುತ್ತೆ? ಒಂಚೂರು ನೀವು ಮಾಡಿಬಿಡಿ, ನಾವು ಸಹಾಯ ಮಾಡ್ತೀವಿ.
ಯಾಕೆ ಬಂದ್ಬಿಡು, ಸಹಾಯ ಇನ್ನೇನಪ್ಪ ಮಾಡ್ತೀಯಾ? ನಾವೇ ಎಲ್ಲಾನು ಮಾಡಿಕ್ಬಿಡ್ತೀವಿ, ಕೂತ್ಕೊಂಡು ಮೂರು ಜನ ತಿಂದುಬಿಡ್ರಿ.
ಹೇಳಜ್ಜಿ ಸರಿಯಾಗಿ ಮಾಡ್ಕೊಡ್ತೀರಾ ಹೆಂಗೆ?
ಅದೇನಪ್ಪ ಹೇಳದ್ನಲ್ಲ, ಯಾಕೆ ಹೇಳಿ ನಿನಗೆ? ಬಿಬಿ ಬಾಸಿಗೆ ಬಂದಮೇಲೆ ಬಿಬಿ ಬಾಸ್ ಹೆಂಗೆ ಹೇಳ್ತದೋ ಹಂಗೆ. ಹಾಂ, ಯಾಕೆ ಗಂಡು ಮಕ್ಳು ಅಡುಗೆ ಮಾಡಬಾರ್ದಾ? ನನ್ನ ಮಗ ಎಂಥ ಚಂದಾಗಿ ಅಡುಗೆ ಮಾಡ್ತಾನೆ ಗೊತ್ತಾ? ನಿನಗಿಂತ 3 ಪಟ್ಟು ವಯಸ್ಸಾಗೈತೆ ನನ್ನ ಮಗಂಗೆ. ಹಾಂ, ಅಂಥವ್ನು ಅಡುಗೆ ಮಾಡ್ತಾನೆ, ನಿನಗೇನು ಮೈ ಭಾರ? ಮಾಡು ಮಾಡು, ಅದೇನು ಮಾಡ್ತೀನಿ ನೋಡ್ತೀನಿ. ಅಲ್ಲ, ನಿಮ್ದಕ್ಕೆ ಅಡುಗೆ ಮಾಡೋಕ್ಕೆ ಏನು ಮೈ ಭಾರ ನಿಮಗೆ? ಬರೀ ಮನೇಲಿ ಹೆಣ್ಮಕ್ಳದ್ದು ಮಾಡೋದು ತಿಂದು ತಿಂದು ಬರೀ ಮೀಸೆ ಬೆಳೆಸ್ಕೊಂಡಿದ್ದೀರಾ. ಕನ್ನಡಕದು, ನಿಮ್ಮದು ಟೋಪಿದು, ನಿಮ್ಮದು ಬಟ್ಟೆದು, ನಿಮ್ಮದು ಕತ್ತು ಸರದು, ಇದು ಏನಿದು? ಇಷ್ಟೊಂದೆಲ್ಲ ಪ್ಯಾಷನ್ ಮಾಡ್ಕೊಂಡು ಕುತ್ಕೊಂಡ್ರೆ ಅಡುಗೆದು ಮಾಡೋದಕ್ಕಾಗಲ್ಲ. ಅಡುಗೆ ಮಾಡುವಾಗ ಇದೆಲ್ಲ ತೆಗೆದು ಬಿಡಿ.
ಹ್ಞೂ, ನಮಗೆ ಗೊತ್ತು, ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದು ಬಿಡಿ. ನೋಡಿ ವಿನಯ್, ನೀವು ನನ್ನ ಜೊತೆ ಅಡುಗೆ ಮಾಡೋಕೆ ಹೆಲ್ಪ್ ಮಾಡಿ. ಹ್ಞೂ ಆಯಿತು ಬಿಡಿ, ಮಾಡೋಣ. ಏನು ಮಾಡೋದು? ಲೇಡೀಸ್ಗೆ ಏನು ಬೇಕು ಅಂತ ಮೊದಲು ಕೇಳೋಣ. ಅಶ್ವಿನಿ.
ವಾಟ್, ಅಶ್ವಿನಿನಾ? ಏನಾ ನಿಮ್ಮ ಅತ್ತೆ ಮಗಳ ಅಶ್ವಿನಿ ಅಂತ ಕರಿತಿದ್ದೀರಲ್ಲ, ರೆಸ್ಪೆಕ್ಟ್ ಕೊಟ್ಟು ಕರೀರಿ.
ಓ ಸಾರಿ ಸಾರಿ ಸಾರಿ, ಸುಮ್ಮನೆ ಹಾಗೆ ಬಂದ್ಬಿಡ್ತು ಅಷ್ಟೇ. ಅಶ್ವಿನಿ ಅವರೇ, ಏನಿಷ್ಟ ನಿಮಗೆ ತಿನ್ನೋದಕ್ಕೆ? ನಿಮ್ಗೆ ಏನು ಬೇಕು ಹೇಳಿ, ನಾನು ಮಾಡ್ಕೊಡ್ತೀನಿ. ಬಿಗ್ ಬಾಸಲ್ಲಿ ಇರೋವರೆಗೂ ನಿಮ್ಗೆ ಏನು ಬೇಕು ಅದನ್ನೇ ಮಾಡ್ತೀನಿ ನಾನು.
ಅದೇ ಏ ಅಪ್ಪ ನೋಡಿಲೆ, ಅಲ್ಲ ನೋಡ್ತಿದ್ದೀನಿ ಅವಾಗಿಂದ, ಬರೀ ಆ ಹುಡುಗಿದೇ ಕೇಳ್ತಿಲ್ಲ ಏನು ಬೇಕು ಏನು ಬೇಕು ಅಂತೀಯ. ನಮ್ನೇನು ಕೇಳಲ್ವಾ ನೀನು? ಹಾಂ, ಮೊದಲು ನಮ್ಮದು ಹಿರಿಯರು ನೋಡಬೇಕು. ಹಾಂ, ಇವಾಗ ಈ ಮನೆಗೆ ನಾನೇ ಹಿರಿಯಳು, ನನ್ನನ್ನು ಮೊದಲು ಕೇಳೋದ್ಬಿಟ್ಟು ಆ ಹುಡುಗಿ ತಕೋಗಿದ್ಯಾ?
ಹ್ಞೂ ಆಯ್ತು ಹೇಳಜ್ಜಿ, ಏನು ಬೇಕು?
ಮೊದಲು ಅಡುಗೆ ಮನೆಗೆ ಹೋಗಿ ರಾಗಿ ಇಟ್ಟಾಯ್ತಾ ನೋಡು, ರಾಗಿ ಇಟ್ಟಿದ್ರೆ ಮುದ್ದೆ ಮಾಡು. ಹ್ಞೂ, ಏನಾನ ಸಾರು ಮಾಡು ಖಾರವಾಗಿ. ಏ ಇಲ್ಲಪ್ಪ, ನನ್ನ ಕೈಲಿ ಮುದ್ದೆ ಖಾರ ಸಾರೆಲ್ಲ ತಿನ್ನೋಕ್ಕಾಗಲ್ಲ. ನೀನು ತಿನ್ಬೇಡವಾ, ನೀನು ತಿನ್ಬೇಡ, ಹೊಟ್ಟೆ ಹಸ್ರೆ ತಾನಾಗೆ ಹೊಟ್ಟೆ ಒಳಗೆ ಹೋಗ್ತದದು. ಏನಪ್ಪ ಸರಿಯಾಗಿ ಕೇಳಿಸ್ಕ, ಮುದ್ದೆ ಮಾಡಿ ಸಾರು ಮಾಡು. ಹಾಂ, ಆರೋಗ್ಯಕ್ಕೆ ಒಳ್ಳೇದು. ಹಾಂ, ಆಮೇಲೆ ಮಾಡೋಕ್ಕೆ ಈಸಿ. ಸುಮ್ಮನೆ ಬೇರೆ ಬೇರೆ ಆಳ ಮೂಳ ಮಾಡೋಕ್ಕೋಗಿ ಸುಮ್ಮನೆ ಸಮಯ ವ್ಯರ್ಥ ಮಾಡ್ಕೋಬೇಡ್ರಿ. ಇದೆಲ್ಲ ಬೇಗ ಆಗಂತವು. ಹಳ್ಳಿ ಕಡೆ ನಾವು ಇದನ್ನೇ ಮಾಡೋದು. ಒಂಚೂರು ಪಾತ್ರೆಗೆ ನೀರು ಹಾಕ್ಬಿಟ್ಟು ಒಂಚೂರು ಹಸಿಟ್ಟು ಉದಿಸ್ಬಿಟ್ಟು ಉಕ್ಕು ಬಂದಮೇಲೆ ಹಾಂ ಒಂಚೂರು ಹಿಟ್ಟು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಒಂಚೂರು ಬೇಯಿಸ್ಬಿಟ್ರೆ ಮುದ್ದೆ ರೆಡಿ. ನನಗೆ ಉಂಡೆ ಮಾಡಿಕೊಟ್ಬಿಟ್ರೆ ಗುಳುಮ್ ಗುಳುಮ್ ಅಂತ ನುಂಗ್ಬಿಡ್ಬೋದು. ಸಾರು ಅಷ್ಟೇ, ಒಂಚೂರು ಬೇಳೆ ಟೊಮೊಟೊ ಒಂಚೂರು ತರಕಾರಿ ಏನಾದ್ರು ಇದ್ರೆ ಹಚ್ಚಾಕ್ಬಿಟ್ಟು ನೀರೊಳಗಡೆ ಚೆನ್ನಾಗಿ ಕುದಿಸ್ಬಿಟ್ಟು ಒಂಚೂರು ಒಗ್ಗರಣೆ ಹಾಕ್ಬಿಟ್ರೆ ಸಾಂಬಾರು ಪುಡಿ ಎಲ್ಲ ಹಾಕಿ ಕೊತ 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 ಅಂತ ಒಂದು 20 ನಿಮಿಷ ಕುದಿಸ್ಬಿಟ್ರೆ ಸಾಂಬಾರು ರೆಡಿ. ಮುದ್ದೆ ಸಾರು ಬೊಂಬಟಾಗಿರ್ತದೆ ನೋಡು. ಅಯ್ಯಯ್ಯ, ಮುದ್ದೆನಾ? ಅದು ಹೆಂಗೆ ತಿನ್ಬೇಕು ಅಂತ ನನಗೆ ಗೊತ್ತಿಲ್ಲ. ಅಯ್ಯ, ಗೊತ್ತಿಲ್ದಿದ್ರೆ ಕಲ್ತ್ಕ, ಕಡ್ಕೊಂಡ್ ಕಡ್ಕೊಂಡ್ ತಿನ್ನಷ್ಟೇ. ಪ್ಲೀಸ್ ವಿನಯ್ ಅವರೇ, ನನ್ನ ಕೈಲಿ ಮುದ್ದೆ ತಿನ್ನೋಕ್ಕಾಗಲ್ಲ, ಬೇರೆ ಏನಾದರೂ ಮಾಡಿಕೊಡಿ.
ಏನು ಬೇಕು ನಿಮಗೆ? ಏನು ಬೇಕು ಹೇಳು.
ನೋಡಿ, ನೀವು ರೆಸ್ಪೆಕ್ಟ್ ಕೊಡ್ತಿಲ್ಲ, ನಂಗೆ ಅದು ಮೊದಲು ಬೇಜಾರಾಗುತ್ತೆ.
ಅಯ್ಯೋ ಆಯಿತು ಮಾರೈತಿ, ಆಯಿತು. ಹೇಳಿ, ಏನು ಬೇಕು ನಿಮಗೆ?
ನನಗೆ ಒಂದೆರಡು ಚಪಾತಿ, ಒಂದು ಸ್ವಲ್ಪ ಏನಾದರೂ ದಾಲ್ ಪಲ್ಯನೋ ಕಾಳಿನ ಪಲ್ಯನೋ ಆ ರೀತಿ ಏನಾದರೂ.
ಆಯಿತು, ನಾನು ಮಾಡ್ಕೊಡ್ತೀನಿ.
ತುಂಬ thanks Vinay ಅವರೇ. ನಾನು ನಿಮ್ಮ ಋಣನ ಹೇಗೆ ತೀರಿಸ್ಬೇಕೋ ಗೊತ್ತಾಗ್ತಿಲ್ಲ.
ಬಿಗ್ ಬಾಸ್ ಸುಮ್ಮನೆ ನಿಂತು ಹರಟೆ ಹೊಡೆಯುತ್ತಿರುವವರನ್ನು ಇಷ್ಟಪಡುವುದಿಲ್ಲ. ತಮ್ಮ ತಮ್ಮ ಕೆಲಸಗಳನ್ನು ಶುರು ಮಾಡಿ.
ಅದೇ ಮತ್ತೀಗ ಹಿಂಗೆ ಅಲ್ಟ ಹೊಡ್ಕೊಂಡು ನಿಂತ್ಕೊಂಡ್ರೆ ಏನಪ್ಪ? ಹೋಗಿ ಹೋಗಿ ಸಾಕ ಹುಡುಗಿ ನೋಡಿದ್ದು. ಹಾಂ, ಹೋಗಿ ಅಡುಗೆ ಮನೆಗೆ ಹೋಗ್ರಿ, ನೋಡ್ತೀನಿ ಅದು ಹೆಂಗೆ ಮಾಡ್ತೀರಂತ. ಸಂಜೆ ಆಯಿತು, ನಾವು ಹೋಗಿ ಮನೆಯೆಲ್ಲ ನೋಡ್ಕೊ ಬರ್ತೀವಿ. ಹಾಂ.
ಬನ್ನಿ ವಿನಯ್, ಬನ್ನಿ ಅಡುಗೆ ಮನೆಗೆ ಹೋಗೋಣ. ಬೇಗ ಟೈಮ್ ಆಗ್ಬಿಡುತ್ತೆ. ನಾವು ಒಂಚೂರು ಸಹಾಯ ಮಾಡ್ತೀವಿ, ಅದು ಹೆಂಗೆ ಮಾಡೋದು ನೋಡೋಣ ಬನ್ನಿ. ಹಾಂ, ನಡೀರಿ.
ಬರ್ರಿ, ಹೋಗಿ ಎಲ್ಲ ರೂಮು ನೋಡ್ಕೊ ಬರೋಣ.
ಅರೆರೆರೆ, ಎಂತ ಚಂದಾಗೆ ಇದೆ ಇದು ಕುರ್ಚಿ, ಅಲ್ಲಾಡ್ತದಲ್ಲ ಇದು. ಹಳೆ ಕಾಲದಾಗೆ ಹಿಂಗೆ ಇತ್ತು ಅಜ್ಜಿ. ನಂದು ತಾತಂದು ಮುತ್ತಾತಂದು ಕಾಲದಲ್ಲಿ ಮರದ ಚೇರು ಹಿಂಗೆ ಇರ್ತಿತ್ತು. ನೆನಪಿಗೋಸ್ಕರ ಇನ್ನ ಇಟ್ಕೊಂಡಿದೀವಿ ಈ ತರದ್ದು, ನಮ್ಮನೇಲೂ ಇಂಥದ್ದೇ ಇರೋದು.
ಹ್ಞೂ ಬಿಡವ, ನಿಮ್ಮ ಮನೆಗೆ ಮಾತ್ರನೇ ನೋಡಿ ಇಂಥದ್ದು ಇರೋದು. ಹ್ಞೂ ಹೇಳ್ಬಿಟ್ಲತ್ತ, ನಮ್ಮ ಮನೆಗೂ ಇಂಥದ್ದೇ ಇದ್ದಿದ್ದು. ಹ್ಞೂ ಇನ್ನ ಮಡಿಕೊಂಡಿದ್ವಿ ನಾವು. ಹ್ಞೂ ನಮ್ಮ ಯಜಮಾನಪ್ಪ ತಂದಿದ್ದಿದ್ದು. ಹ್ಞೂ ತೂಗು ಚೇರು ಅಂತ ಹಂಗೆ ಕುತ್ಕೊಂಡ್ರೆ ತೂಗಿ ತೂಗಿ ಮಲ್ಗಸೆ ಬಿಡ್ತದಿದ್ದು. ಛೇ, ಈ ಅಜ್ಜಿ ಓವರಾಗಿ ಮಾತಾಡ್ತಾರಲ್ವಾ? ಅಜ್ಜಿದಿರಂದ್ರೆ ಹಾಗೆ ಅಲ್ವಾ? ನಮಗೆ ಹಾಗೆ ಅನ್ಸುತ್ತೆ ಅಷ್ಟೇ. ಅವ್ರ ಕಾಲದಲ್ಲೆಲ್ಲ ಹಾಗೆ ಅನ್ಸುತ್ತೆ ಮಾತಾಡ್ತಾ ಇದ್ದಿದ್ದು. ಅವ್ರಿಗೇನು ಗೊತ್ತಾಗುತ್ತೆ ಈ ಸತಿ ಈ ಕಾಲದಲ್ಲಿ ಹೇಗೆ ಮಾತಾಡಬೇಕು ಅಂತ? ಹಾಗೆ ಬಿಡು. ನನಗಂತೂ ಅದು ಸ್ವಲ್ಪನೂ ಇಷ್ಟ ಆಗಲ್ಲಪ್ಪ ಈ ಅಜ್ಜಿ ಇಲ್ಲಿರೋದು. ಯಾವಾಗ ಹೋಗ್ತಾರೋ, ಮೊದಲು ಇವ್ರನ್ನ ಎಲಿಮಿನೇಟ್ ಮಾಡಬೇಕು. ನನಗೇನಾದರೂ ಆ ಚಾನ್ಸ್ ಸಿಕ್ಕಿದ್ರೆ ಮೊದಲು ಈ ಅಜ್ಜಿನ ಎಲಿಮಿನೇಟ್ ಮಾಡೋದಕ್ಕೆ ಹೇಳ್ತೀನಿ. ಯಾವಾಗಲೂ ಹರ್ಟ್ ಮಾಡ್ತಾರೆ ಅಜ್ಜಿ. ಹೋಗ್ಲು ಬಿಡು ಅಶ್ವಿನಿ, ಅವರು ನಮ್ಮ ಥರ ಒಬ್ರು ಕಂಟೆಸ್ಟೆಂಟ್ ಅಷ್ಟೇ. ಈ ವಾರ ಹೋಗ್ಬೋದು, ಇಲ್ಲ ಮುಂದಿನ ವಾರ ಹೋಗ್ಬೋದು. ಆದರೂ ನೋಡಿ ಎಷ್ಟು ಕಾಲು ಎಳಿತಾರೆ ಇವರು. ನಿನ್ಮೇಲೆ ಏನೋ ಒಂಥರ ಅನ್ಸುತ್ತೆ. ನಿನಗೆ ಜಾಸ್ತಿ ಕಾಲು ಎಳಿತಾರಲ್ವಾ? ನಾನು ಅಬ್ಸರ್ವ್ ಮಾಡಿದೆ. ಅಲ್ಲ, ಇಷ್ಟು ದೊಡ್ಡದಾಗಿ ಕಟ್ಟೋರಲ್ಲ ಈ ಮನೇನ, ಎಷ್ಟು ಖರ್ಚಾಗಿರ್ಬೋದು. ಇಲ್ಲಿಂದ ಕಿತ್ಕೊಂಡು ಹೋದ್ಮೇಲೆ ಆ ದುಡ್ಡೆಲ್ಲ ಹಾಕಿ ನಾನು ಒಂದು ಚೆನ್ನಾಗಿರೋ ಮನೆ ಕಟ್ಕೊಬೇಕು. ನನ್ನ ಮಗಂಗೆ ಹೇಳ್ತೀನಿ, ಒಂದು ಚೆನ್ನಾಗಿರೋ ಮನೆ ಕಟ್ಟಪ್ಪ ಅಂತ. ಇನ್ನೂ 4 ಹೊಸ ತಗೊಂಡ್ಬಿಡ್ಬೇಕು. ಹಾಲು ಕರ್ದು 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 ಡೈರಿಗೆ ಹಾಕ್ತಿರೋದೇ, ದುಡ್ಡು ತಗೊಂತಿರೋದೆ.
ಫ್ರೆಂಡ್ಸ್, ಇವತ್ತಿನ BB boss story ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನು ವಿಡಿಯೋ ಹಾಕಿ ಒಂದು ವಾರನೇ ಆಯಿತು ಈ ಚಾನಲಲ್ಲಿ. ಕ್ಷಮಿಸಿ, ಕಂಟಿನ್ಯೂಸ್ ಆಗಿ ಮಾಡೋದಕ್ಕೆ ಆಗ್ತಾಯಿಲ್ಲ, ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು ಚಾನಲ್ಗೆ ವೀಡಿಯೋಸ್ನ ಹಾಕ್ತಾಯಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ಲಕ್ಷ್ಮೀ ರವಿ ವಿಡಿಯೋನ ತುಂಬ ಜನ ಕೇಳ್ತಾ ಇದ್ದೀರಾ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ತಪ್ಪದೆ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮರಿಬೇಡಿ ಫ್ರೆಂಡ್ಸ್.